ಹಾಯ್ ಎಲ್ರಿಗೂ, welcome back to our YouTube channel. ನಮ್ಮ ಮನೆ ಹತ್ರ ಹಿಂಗೆ ಸುಮಾರು ಪ್ರಾಣಿಗಳಿರ್ತವೆ. ರ್ಯಾಬಿಟ್ಟು, ಅಳಿಲು, ಸಣ್ಣ ಅಳಿಲು, ರ್ಯಾಕೂನ್, ಗ್ರೌಂಡ್ ಹಾಗ್, ಸ್ನಂಕು, ಹಾಗೆ ಬೇರೆ ಬೇರೆ ಹಕ್ಕಿಗಳೆಲ್ಲ ಇರ್ತವೆ. ಅವ್ರನ್ನೆಲ್ಲ ತೋರಿಸುವ ಅಂತ ಸ್ವಲ್ಪ ಈ ವಿಡಿಯೋ ಎಲ್ಲ ಆ್ಯಡ್ ಮಾಡಿದ್ದೆ. ಜುಲೈ 4 ನಮಗೆ ಅಮೇರಿಕದ ಇಂಡಿಪೆಂಡೆನ್ಸ್ ಡೇ ಇತ್ತು. 4, 5 ಮತ್ತು 6 ಸ್ಯಾಟರ್ಡೆ ಸಂಡೇ ಆಗಿದ್ದರಿಂದ ಲಾಂಗ್ ವೀಕೆಂಡ್ ಇತ್ತು. ಅದನ್ನು ಹೆಂಗೆ ವೀಕೆಂಡನ್ನು ಸ್ಪೆಂಡ್ ಮಾಡ್ತು ಅನ್ನೋದು ಈ ವಿಡಿಯೋದಲ್ಲಿದೆ. 4ನೇ ತಾರೀಕು ಇಲ್ಲೆಲ್ಲ ತುಂಬ ಜೋರು ಫೈರ್ ವರ್ಕ್ಸ್ ಇರುತ್ತೆ. ಬಾಸ್ಟನ್ ಸಿಟಿಯಲ್ಲೆಲ್ಲ ಫುಲ್ ಗ್ರ್ಯಾಂಡ್ ಇರುತ್ತೆ. ನಾವು ಲೈವಲ್ಲಿ ಕಾಣ್ತಷ್ಟೇ, ಆ ವೀಡಿಯೋನ ಇಲ್ಲಿ ಲಿಂಕ್ ಮಾಡ್ತೆ. ಅಲ್ಲೆಲ್ಲ ಫುಲ್ ರಶ್ ಇರುತ್ತೆ, ಅದಕ್ಕೆ ನಮ್ಗೆ ಹೋಗೋಕೆ ಅಷ್ಟು ಮನಸ್ಸಿರಲಿಲ್ಲ. ಕೊನೆಗೆ ಮನೆ ಹತ್ರನೇ ಇಲ್ಲಿ ಪಟಾಕಿ ಸೌಂಡ್ ಕೇಂತಿತ್ತು, ಎಂತ ಅನ್ಕಣ್ಕೊಂಡು ಬಪ್ಪ ಅಂಥೇಳಿ ಹೊರಡ್ತು. ಹೊರಟಾಗ ಫುಲ್ಲು ನಾವು ರೈಟಿಗೆ ಹೋದರೆ ಲೆಫ್ಟ್ ಸೈಡ್ ಸೌಂಡ್ ಕೇಂತಿತ್ತು, ಲೆಫ್ಟಿಗೆ ಹೋದರೆ ರೈಟ್ ಸೈಡ್ ಸೌಂಡ್ ಕೇಂತಿತ್ತು. ಕೊನೆಗೆ ಅಲ್ಲಿ ದಾರಿ ಮೇಲೆ ಪೊಲೀಸ್ ಇದ್ದಿದ್ರು, ಅವ್ರ ಹತ್ರ ಕೇಂತ ನಿಮ್ಗೆ ಎಲ್ಲಿ ಪಟಾಕಿ ಎಲ್ಲಿ ಹೊಡಿತಿದ್ರು ಗೊತ್ತಾ ಅಂಥೇಳಿ. ಅವರು ಹೌದು ಗೊತ್ತಿತ್ತು ಅಂದರು. ನಮ್ಗೆ ಯಾವುದೋ ಈಗ ಕರೆಕ್ಟ್ ಲೊಕೇಶನ್ ಹೇಳ್ತಾರೆ ಅಂದ್ಕೊಂಡ್ರೆ ಅವ್ರು ಪೀಪಲ್ಸ್ ಬ್ಯಾಕ್ ಯಾರ್ಡ್ ಅಂತ ಹೇಳಿದ್ರು. ಯಾರ ಮನೆ ಅಂತ ಹುಡ್ಕೊಂಡು ಹೋಗ್ಬೋದು ನಾವು. ಕೊನೆಗೂ ಹುಡ್ಕೊಂಡೋಗಿ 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 ಒಬ್ಬರು ಮನೆ ಸಿಕ್ತು. ಅಲ್ಲಿ ಸ್ವಲ್ಪ ಫೈರ್ ವರ್ಕ್ಸ್ ಕಾಂಬಕ್ಕೆ ಸಿಕ್ತು, ಅದನ್ನು ಇದ್ರಲ್ಲಿ ಆ್ಯಡ್ ಮಾಡಿತ್ತು. ಇದು ಜುಲೈ 5ನೇ ತಾರೀಕು ಸ್ಯಾಟರ್ಡೆ ವ್ಲಾಗು.
ಎಲ್ರಿಗೂ, ನಾವಿಬ್ಬರು ಮಧ್ಯಾಹ್ನ ಊಟ ಮಾಡಿಕೊಂಡು ರೆಡಿಯಾಗಿ ಜೆಮ್ ಶೋಗೆ ಹೋಗ್ತಾ ಇದ್ದೀವಿ. Gems and jewellery show. ಅಲ್ಲಿ ಹೋದ್ಮೇಲೆ ಹೆಂಗಿರುತ್ತೆ, ಏನಾಗಿರುತ್ತೆ, ನಮ್ಗೆ ಇಷ್ಟ ಆದರೆ ಏನಾದರೂ ಪರ್ಚೇಸ್ ಮಾಡ್ಕೊಂಡ್ವಾ, ಅದನ್ನೆಲ್ಲ ನಿಮ್ಗೆ ತೋರಿಸ್ತೀವಿ.
ಇಲ್ಲಿಂದ 25 ಮಿನಿಟ್ಸ್ ತೋರಿಸ್ತಾ ಇದೆ, 14 ಮೈಲ್ಸ್.
ಕಾರ್ ತೋರಿಸಿ, ಯಾವ ಕಾರ್ ತೊಗೊಂಡೋಗ್ತದೆ ಅಂತ.
ಇಲ್ಲೆಲ್ಲ ಹೀಗೆ ಸಮ್ಮರಿಗಂತಾನೆ ಬೋಟೆಲ್ಲ ಇಟ್ಕೊಂಡಿರ್ತಾರೆ. ಸಮ್ಮರ್ ಬಂದ ಕೂಡಲೇ ದಾರಿ ಮೇಲೂ ನಾವು ಅದನ್ನು ಕಾಣ್ಲಕ್ಕೆ ನೀರು ಮೇಲಲ್ಲದೆ ಪ್ರೈವೇಟ್ ಇರೋದ್ರಿಂದ. ಅಲ್ಲಿ ಎಂಟ್ರಾದ ಕೂಡಲೇ ನಮ್ಮ ಕೈ ಮೇಲೆ ಈ ಥರ ಮಾರ್ಕ್ ಮಾಡಿದ್ರು. ಜೆಮ್ ಶೋ ಈಗ ಬಂದಿತ್ತು. ಇಲ್ಲೆಲ್ಲ ಬೇರೆ ಬೇರೆ ಥರದ್ದು ಕ್ರಿಸ್ಟಲ್ಲು, ಮುತ್ತು, ಹಂಗೆ ಸುಮಾರೆಲ್ಲ ಸ್ಟೋನ್ಸ್ ಎಲ್ಲ ಇದ್ದಿತ್ತು.
ಓ ಯಾ,
Pure natural green emerald green jade.
Full ಕಾಂಬ ಒಂದ್ಸಲ.
ತಡಿ, ಹಾ.
ವಿಡಿಯೋ ಮಾಡ್ಲಿಕ್ಕೆ ಆಗ್ದ ಗೊತ್ತಿಲ್ಲ, ಆದರೂ ವಿಡಿಯೋ ಮಾಡ್ಕೊಂಡಿದ್ದು ಸ್ವಲ್ಪ.
ಸ್ವಲ್ಪ ಶಾಪಿಂಗ್ ಮಾಡಿದ್ದೀವಿ, ಬಟ್ ತುಂಬ ಇದೆ, ಎಲ್ಲೋದ್ರೂ ಅದೇ.
ತುಂಬ ಓವರ್ವೆಲ್ಮಿಂಗ್ ಆಗಿದೆ. ಅಂದರೆ ಎಲ್ಲ ತೊಗೊಬೇಕು ಅನ್ನೋ ಅಷ್ಟು ಫೀಲ್ ಆಗುತ್ತೆ, ಬಟ್ ಕೆಲವೊಂದು
ಆಮೇಲೆ ನೋಡಿದ್ರೆ ಯಾವುದು ಬೇಡ ಅಂತ ಅನ್ಸುತ್ತೆ.
ಎಲ್ಲ ನೋಡೋಕೆ ಚೆನ್ನಾಗಿದೆ. ಯಾವುದು ರಿಯಲ್ ಅಲ್ಲ, it's crystal, ಸುಮ್ಮನೆ ಹೀಗೆ ಫ್ಯಾಷನ್ ಪೀಸಸ್ ಥರ. ಸೊ ತುಂಬ ಜನ ಹೋಲ್ಸೇಲರ್ಸ್ ಬರ್ತಾರೆ ತೊಗೊಳಕ್ಕೆ, ಎಂತಕ್ಕಂದರೆ ಫುಲ್ಲು ಕಮ್ಮಿ ಪ್ರೈಸಲ್ಲಿ ಫೈನಲ್ ಪ್ರೈಸಲ್ಲಿ ಇಡ್ತಾರೆ, ನೋ ರಿಟರ್ನ್ಸ್.
ರೀಸೇಲ್ ಮಾಡ್ತಾರೆ,
ಸೊ ಎಲ್ಲ ಹೋಲ್ಸೇಲರ್ಸ್ ಬಂದು ತುಂಬ ಜನ ಅದನ್ನೇ ತೊಗೊಂಡು ಹೋಗ್ತಾರೆ. ನಾವು ಸುಮ್ಮನೆ ತೊಗೊಂಡಿದ್ದು ಹೀಗೆ ಸುಮ್ಮನೆ ಮಾಮೂಲಿ ಸರ ಮಾಡಿಸ್ಕೊಂಡು ಹೀಗೆ ಸೀರೆಗೆ ಅದಕ್ಕೆಲ್ಲ ಹಾಕ್ಕೊಳ್ಳೋಕ್ಕೆ ಅಷ್ಟೇ. ಸೊ ಒಂದು 12 ಇದು ತೊಗೊಂಡ್ವಿ ಸ್ಟ್ರ್ಯಾಂಡ್ಸು.
ಆಮೇಲೆ ತೋರಿಸ್ತೀವಿ.
ಸೊ ಆಮೇಲೆ ಮನೆಗೆ ಹೋದ್ಮೇಲೆ ತೋರಿಸ್ತೀವಿ. ಯಾ, ಇಷ್ಟೇ. ನಾವು ತುಂಬ ಇದೆ, ತುಂಬ ಕಲರ್ಸು, ತುಂಬ ಎಲ್ಲ ಒಂಥರ ಇದೆ. ಸೊ ನೋಡಿದ್ರೆ ಎಲ್ಲ ತೊಗೊಬೇಕು ಅನ್ಸುತ್ತೆ, ಬಟ್ ತೊಗೊಳಕ್ಕೆ ಯೂಸ್ ಇಲ್ಲ. So that's we are looking for something we need ಅಲ್ವಾ?
yeah,
ಸೊ ಯಾ,
ನಾವು ವಾಪಸ್ ಹೊರಡ್ತು. ಬಟ್ ಕಾರ್ ಕಾಣಿ ಎಷ್ಟಪ್ಪ ಕಾರ್ ಇತ್ತು, ಎಲ್ಲ ಆ ಜೆಮ್ ಶೋಗೆ ಬಂದಿರೋದು. ತುಂಬ ಜನ ಇಂಡಿಯನ್ಸ್ ಎಲ್ಲ ಇದ್ದರು. ನಮ್ಮ ಇಂಡಿಯನ್ಸ್ಗೆ ಈ ಥರ ಎಲ್ಲ ಫುಲ್ ಹಬ್ಬದ ಥರ ಫೀಲ್ ಬರುತ್ತೆ. ಊರಲ್ಲಿ ಹೆಂಗೆ ನಾವು ಹಬ್ಬ ಎಲ್ಲ ಹಬ್ಬಕ್ಕೆಲ್ಲ ತಗೊಳತ್ತಲ್ಲ ಹಾಗೆ. ಇದು ಆ ಅಂಗಡಿಯೊಳಗೆ ಇತ್ತು, ದೊಡ್ಡ ಜಾಗ ಫುಲ್ಲು, ಬೇರೆ ಬೇರೆ ಕಡೆಯಿಂದೆಲ್ಲ ಜೆಮ್ಸ್ ಬಂದಿತ್ತು. ಅದೇ ನಾವು ಸ್ವಲ್ಪ ತಗೊಂಡು ಈಗ ಹೊರಡ್ತು.
ಇದಿಷ್ಟು ನಾವು ಪರ್ಚೇಸ್ ಮಾಡಿದ್ದು ಕ್ರಿಸ್ಟಲ್ಸು.
ಹಾಯ್ ಎಲ್ಲರೂ, ಪಾನಿಪುರಿ ಮಾಡ್ತಾ ಇದ್ದೀವಿ. ಜೆಮ್ಸ್ ಶೋ ಇಂದ ಬಂದಾಗ ತುಂಬ ಹಸಿವಾಗಿತ್ತು, ಪಾನಿಪುರಿ ಕ್ರೇವಿಂಗ್ ಆಗಿತ್ತು. ಸೊ ಪಾನಿಪುರಿ ಮಾಡ್ತಾ ಇದ್ದೀವಿ. ಪೂರಿ ಕಾಸ್ತಾ ಇದ್ದೀವಿ. ನಾವು ಹೊರಗಿಂದ ತೊಗೊಂಬರಲ್ಲ, ಮನೆಯಲ್ಲೇ ಮಾಡ್ತಿದ್ದೀವಿ. ಅತ್ತಿಗೆ ಸ್ಟಫಿಂಗ್ ಮತ್ತು ಪಾನಿ ರೆಡಿ ಮಾಡಿ ಇಟ್ಟಿದ್ದಾಳೆ. ಸೊ ಪೂರಿ ಮಾಡ್ತಿದ್ದೀವಿ, ಆಲ್ಮೋಸ್ಟ್ ಡನ್. ಆ ಕಡೆ ಅತ್ತಿಗೆ ಲಟ್ಸ್ತಾ ಇದ್ದಾಳೆ.
ಅವಳೊಬ್ಬಳೇ ತುಂಬ ಪೂರಿ ಮಾಡಿದಾಳೆ. ಇವಾಗ ನಾನು ಜಾಯಿನ್ ಆದೆ. ಇಷ್ಟೊತ್ತು ನನಗೆ ಸ್ಟಫ್ ಮತ್ತು ಪಾನಿ ಮಾಡೋದೇ ಆಯಿತು.
ಸೊ ಯಮ್ಮಿ ಯಮ್ಮಿ.
ಪೂರಿ ತೋರಿಸ್ತೀನಿ ಹೆಂಗಾಗಿದೆ ಅಂತ. ಸೌಂಡ್ ಕೇಳಿಸ್ತಿದ್ಯಾ? ನಮಗೆ ಮಾಡೋದಾ ತಿನ್ನೋದಾ ಅಂತ ಗೊತ್ತಾಗ್ತಿಲ್ಲ. ಸ್ಟಫ್ ಮತ್ತು ಪಾನಿ ತೋರಿಸಿ.
ಈ ವಿಡಿಯೋನ ಜುಲೈ 6ನೇ ತಾರೀಕು ರೆಕಾರ್ಡ್ ಮಾಡಿದ್ದು. ಮನೆ ಹತ್ರ ಐಸ್ ಕ್ರೀಮ್ ಗಾಡಿ ಬಂದಿತ್ತು. ಊರಲ್ಲೆಲ್ಲ ಗಾಡಿ ಬತ್ತಲ್ಲ, ಇಲ್ಲಿ ಐಸ್ ಕ್ರೀಮ್ ವ್ಯಾನ್ ಬಂದಿತ್ತು. ಅವ್ರು ಐಸ್ ಕ್ರೀಮ್ ಕೊಡ್ತಾರ ಕಾಂಬ ಅಂತ ಹೇಳಿ ಹೋತಿತ್ತು. ಅಂದರೆ ಇಲ್ಲಿ ಫೆನ್ಸ್ ಇತ್ತು ಕೊನೆಗೆ, ಅದನ್ನು ದಾಟಿ ಅವರು ಬಪ್ಪುಕಾತಿಲ್ಲ, ನಾವು ಹೋಪುಕಾತಿಲ್ಲ. ಕೊಟ್ಟರೆ ತಕ್ಕಂತೂ ನಿಮಗೂ ತೋರಿಸ್ತು. ಅಲ್ಲಿ ಮ್ಯೂಸಿಕ್ ಏನು ತಿಪ್ಪುದು ಗಾಡಿದೆ.
ಪಿಂಕ್ ಕಲರ್ ಗಾಡಿ ಇದೆಯಲ್ಲ, ಅದೇ ಐಸ್ ಕ್ರೀಮ್ ಗಾಡಿ.
ಅನ್ಫಾರ್ಚುನೇಟ್ಲಿ ನಮಗೆ ಐಸ್ ಕ್ರೀಮ್ ಸಿಕ್ಕಿಲ್ಲ, ಅವ್ರಿಗೆ ಈಚೆ ಬರಲ್ಲ ಅಂದರು.
ಹಾಯ್ ಎಲ್ರಿಗೂ.
ಹಾಯ್,
ನಾವೀಗ ಮಾಲಿಗೆ ಬಂದಿದ್ದೀವಿ. ಸುಮ್ಮನೆ ಬೋರ್ ಆಗ್ತಿತ್ತು ಅಂತ ಸುಮ್ಮನೆ ಮಾಲಿಗೆ ಬಂದ್ವಿ, ವಿಂಡೋ ಶಾಪಿಂಗ್.
ವಿಂಡೋ ಶಾಪಿಂಗ್ ಮಾಡೋಣ.
ಈಗ ಕಾರ್ ಪಾರ್ಕ್ ಮಾಡಿಬಿಟ್ಟು ಒಳಗೆ ಹೋಗ್ತಾ ಇದ್ದೀವಿ. ಸೊ ನಮ್ಮ ಕಾರು ಇದು ಒಂಥರ ಫುಲ್ ಪಾರ್ಕಿಂಗ್ ಲಾಟ್.
Going in.
Thank you madam.
Full rush ಇತ್ತು ಮಾಲ್ ಕೂಡ. ನಾವು ಹೋಗಿದ್ದು ತಡ ಆಯಿತು, ಹತ್ತತ್ರ ಕ್ಲೋಸಿಂಗ್ ಟೈಮ್ಗೆ ಹೋಗಿದ್ವಿ. ಓಕೆ, ಮಾಲಲ್ಲಿ ಎಂತೆಂಥ ಅಂಗಡಿ ಇದೆ ಅಂತ ಹೇಳಿ ಸ್ವಲ್ಪ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ.
It's game stop.
ಈ ಶಾಪಲ್ಲಿ ನಮ್ಗೆ ಸೆಟ್ ಆಗೋ ವೀಡಿಯೋ ಗೇಮ್ಸ್ ಯಾವುದಾದ್ರೂ ಇದೆಯಾ ಅಂತ ಹೇಳಿ ಇವ್ರು ಹೋಗಿ ನೋಡ್ಕೊಂಡು ಬಂದರು. ನೇಟಿಕ್ ಮಾಲ್ ನ್ಯೂ ಇಂಗ್ಲೆಂಡಲ್ಲೇ ದೊಡ್ಡ ಶಾಪಿಂಗ್ ಕಾಂಪ್ಲೆಕ್ಸ್. ಈಸ್ಟ್ ಕೋಸ್ಟ್ನ 6 ಸ್ಟೇಟ್ಗಳು ಸೇರಿ ನ್ಯೂ ಇಂಗ್ಲೆಂಡ್ ಅಂತ ಕರೀತಾರೆ. ಆ 6 ಸ್ಟೇಟ್ಗಳು Massachusetts, Connecticut, Maine, New Hampshire, Rhode Island ಮತ್ತು ವರ್ಮಾಂಟ್. ನಾವಿರೋ ಸ್ಟೇಟ್ ಹೆಸರು ಮ್ಯಾಸಚೂಸೆಟ್ಸ್. ಈ ಜಾಗಕ್ಕೆ ನ್ಯೂ ಇಂಗ್ಲೆಂಡ್ ಅಂತ ಹೆಸರು ಬರೋಕ್ಕೆ ಕಾರಣ, ನಮ್ಮ ದೇಶಕ್ಕೆ ಹೆಂಗೆ ಬ್ರಿಟಿಷರು ಬಂದಿದ್ರೋ ಇಲ್ಲಿಗೂ ಬ್ರಿಟಿಷರು ಬಂದಿದ್ದರು. ಅಟ್ಲಾಂಟಿಕ್ ಓಷನ್ ಮೂಲಕ ಬಂದ ಬ್ರಿಟಿಷರು ಮೊದಲು ಸೆಟ್ಲಾಗಿದ್ದು ಇದೇ ಜಾಗದಲ್ಲಿ. ಈ ಮಾಲು ಟೋಟಲ್ ಆಗಿ 16,95,884 ಸ್ಕ್ವೇರ್ ಫೀಟ್ ಇದೆ. ಎಲ್ಲೋಗಿ ಎಲ್ಲಿ ಬರೋದಂತ ಗೊತ್ತಾಗಲ್ಲ. ನಾನಂತೂ ಫುಲ್ ಇವ್ರ ಜೊತೆನೇ ಇದ್ದೆ, ದಾರಿ ತಪ್ಪೋಗುತ್ತೆ ಅಂತ. Meghana ಇಲ್ಲಿ ಮಾಲ್ಸ್ ಹೆಂಗೆ ಕ್ರಿಯೇಟ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಿದ್ದಾಳೆ.
ಮಾಲ್ಸ್ ಹೆಂಗೆ ಕ್ರಿಯೇಟ್ ಮಾಡೋದಂದರೆ, ಅವರು ಬಿಲ್ಡ್ ಮಾಡುವಾಗ ಒಂಥರ ಫುಲ್ಲು ಮೇಜ್ ಥರ ಇರುತ್ತೆ. ಎಲ್ಲಿ ಹೋದರೂ ಯಾವ್ದಾದ್ರು ಒಂದು ಅಂಗಡಿಗೆ ಲೀಡ್ ಆಗ್ತಾನೆ ಇರುತ್ತೆ, ಎಕ್ಸಿಟೇ ಕಾಣಲ್ಲ ನಿಮಗೆ. ಸೊ ಹಾಗಿದ್ದಾಗ ನಿಮ್ಮ ಮೈಂಡಲ್ಲಿ ಏನಾದ್ರು ಒಂದು ತೊಗೊಳ್ಲೇಬೇಕು ಅಥವಾ ಯಾವ್ದಾರು ಅಂಗಡಿಗೆ ಹೋಗಿ ಏನಾದ್ರು ಒಂದು ತೊಗೊಳ್ಲೇಬೇಕು ಅಂತ ನಿಮ್ಮ ಮೈಂಡಲ್ಲಿರುತ್ತೆ. ಅದೇ ಈ ಮೋಸ್ಟ್ ಅಮೇರಿಕನ್ ಮಾಲ್ಸ್ ತಯಾರಿ ಮಾಡೋದೇ ಹಾಗೆ. ಸೊ ಈಗ ಇದು ನೋಡಿದ್ರೆ ಎಲ್ಲಿ ಹೋದರೂ ಮತ್ತು ಈ ಕಲರು, ಈ ಲೈಟಿಂಗು ನೋಡೋಕ್ಕೂ ಹಾಗೆ ಇದೆ ನೋಡಿ, ಒಂದೇ ಥರ ಕಾಣುತ್ತೆ ಎಲ್ಲ. ಎಲ್ಲಿ ಹೋದರೂ ಅಂಗಡಿ, ಈ ಕಡೆ ರೈಟ್ ಹೋದರೆ ಅಂಗಡಿ, ಲೆಫ್ಟ್ ಹೋದರೆ ಅಂಗಡಿ, ಎಲ್ಲ ಹಾಗೆ.
ನಾನು ಅದೇ ಹೇಳ್ತಿದ್ದೆ ಇವಳ ಹತ್ರ ಮತ್ತು ಅತ್ತೆ ಹತ್ರ, ಇದನ್ನು ನೋಡಿದ್ರೆ ನನಗೆ ಪರ್ಸ್ನಲಿ ನನಗೆ ದಿಕ್ಕೆ ತಪ್ಪಿ ಹೋಗೋ ಥರ ಅನಿಸ್ತಿದೆ. ಒಂದು ಕಡೆ ನೋಡಿದ್ರೆ ಫುಲ್ಲು ಬಟ್ಟೆ ಅಂಗಡಿ, ಇನ್ನೊಂದು ಕಡೆ ನೋಡಿದ್ರೆ ಗೇಮ್ ಶಾಪು, ವೀಡಿಯೋ ಗೇಮ್ಸು, ಆ ಥರ ಟೋಟಲಿ ಫುಡ್ಡು, ಎವ್ರಿಥಿಂಗ್. ಈಗ ಊರಲ್ಲಿ ನಾನು ಮಾಲ್ಸ್ ನೋಡಿದ್ದೀನಿ, ಇಲ್ಲ ಅಂತ ಹೇಳಲ್ಲ, ಬಟ್ ಈ ಥರ ನಡೆದಷ್ಟು ಇದೆ. ಗ್ಲಾಸಸ್ ನೋಡಿ, ಸ್ಟಾರ್ ಬಕ್ಸ್ ಇದೆ ಇಲ್ಲೇ.
ಅಲ್ಲಿ ರೂಟ್ ಲೈನಲ್ಲಿ ಹೋಗ್ಬೇಕಲ್ಲ.
Gap.
Did you want a coffee?
Aldo ಎಕ್ಸ್ಪ್ರೆಸ್ಮೆನ್.
ಫೋನ್ ರಿಪೇರ್ ಇದೆ ಇಲ್ಲಿ. ಸ್ಕರ್ಟ್ ಚಂದ ಇತ್ತಲ್ಲ, Green with white. H&M ಒಳಗೆ ಹೋಗ್ತಿದ್ದೀವಿ. I don't know.
ಇದಿಷ್ಟು ಸೆಲೆಕ್ಟ್ ಮಾಡಿದ್ವಿ.
ಬಿಲ್ಲಿಂಗ್ ಮಾಡೋಕ್ಕೆ ನಿಂತಿದ್ದಾರೆ. ಕ್ಲೋಸಿಂಗ್ ಟೈಮ್ ಆಗಿದೆ ಆಲ್ರೆಡಿ. ಬಂದಿದ್ದು ತಡ ಆಯಿತು, ಅವಳಿಗೆ ಕೆಲಸ ಇತ್ತು ಸ್ವಲ್ಪ.
ಇದು ನನ್ನ ಇವತ್ತಿನ ಡ್ರೆಸ್. ಮೇಘನನ್ ಡ್ರೆಸ್ ನೀವು ಆಲ್ರೆಡಿ ನೋಡಿದ್ದೀರಾ.
H&M ಅಲ್ಲಿ ಸ್ವಲ್ಪ ಶಾಪಿಂಗ್ ಮಾಡಿದ್ದೀವಿ.
ನಾನೊಂದು ಪ್ಯಾಂಟ್ ತೊಗೊಂಡೆ, ಅವಳು ಎರಡು ಟಾಪ್ ತೊಗೊಂಡ್ಲು ಅಷ್ಟೇ. ಇವಾಗ ಮೇಲಿನ ಫ್ಲೋರ್ಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಕೆಳಗೆ H&M ಇತ್ತು, ಅಲ್ಲಿಂದ ಮೇಲ್ ಬಂದು ಇಲ್ಲಿ ಸುತ್ತಲೂ ಅಂಗಡಿ ಇದೆ.
ಹೋಗ್ತಾ ಇದ್ದೀವಿ. ಓಕೆ, ಅಲ್ಲಿ ಲೋವರ್ ಲೆವೆಲಲ್ಲಿ ಏನಿದೆ, ಅಪ್ಪರ್ ಲೆವೆಲಲ್ಲಿ ಏನಿದೆ ಅಂತ ಹೇಳಿ ಕ್ಲಿಯರಾಗಿ ಬರ್ದು ಹಾಕಿದ್ದಾರೆ.
ಇದನ್ನು ನೋಡಿದ್ರೆ ನಿಮ್ಗೆ ಸ್ವಲ್ಪ ಐಡಿಯಾ ಬರುತ್ತೆ, ಮಾಲ್ ಎಷ್ಟು ದೊಡ್ಡದಾಗಿದೆ, ಎಷ್ಟು ಅಂಗಡಿಗಳಿವೆ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ.
ಸೊ ಇಲ್ಲೆಲ್ಲ ಫುಲ್ ಪ್ರಿಂಟೆಡ್ ಡ್ರೆಸ್ಸಸ್ ಇದೆ. Looks really good. ಎಲ್ಲ ಪ್ರಿಂಟೆಡ್ ಡ್ರೆಸ್ಸಸ್ ಇದೆ. ಲಾಯ್ಕಿತ್ತು ಮಾರೇ. ಎಲ್ಲ ಫುಲ್ ಪ್ರಿಂಟೆಡ್ ಶರ್ಟ್ಸ್. ಅಲ್ಲಿ ಮೇಲೆಲ್ಲ ಎಂತೆಲ್ಲ ಚಿತ್ರ ಇತ್ತಲ್ಲ, ಅದೇ ಇಲ್ಲಿಗೆಲ್ಲ ಪ್ರಿಂಟ್ ಆಗಿರುತ್ತೆ. ಕಾಣಿ. ಇದು ತುಂಬ ಚೆಂದ ಇತ್ತಲ್ಲ, ಫುಲ್ಲು ಸ್ಕೈ ಲೈಟು. ಓಕೆ, ಒಳಗೊಂದು ಕಾರ್ ಬೇರೆ ತಂದಿಟ್ಟಿದ್ರು.
ಲೈಕ್ ಇತ್ತಲ್ಲ, ಗಿವ್ ಗಿವ್.
ಇಲ್ಲಿ ಮೇಲಿಂದ ಅಥವಾ ಅಲ್ಲಿ ಕೆಳಗೆ ಹೋಗಿ ಕಾಯಿನ್ ಬಿಸಾಡ್ಲಕ್ಕ, ಆ ಕಾಯಿನ್ ಬಿಸಾಡೋದು ಚಾರಿಟಿಗೆ ಹೊತ್ತು.
ಯಾವ್ದೋ ಕಾಯಿನ್ ಇತ್ತಲ್ಲ, ಇದೆಲ್ಲ ಬರ್ತದಲ್ಲ ಚಿಕ್ಕದು. ಡೈಮ್ ಇದೆ, ಕ್ವಾರ್ಟರ್ ಇದೆ, ಪೆನ್ನಿ ಇದೆ, ಲಿಟಲ್ ಇದೆ.
Donation from the Natick Mall Fountain help support local charities, making a positive impact in our community.
ಅಲ್ಲೊಂದು ಗುಬ್ಬಕ್ಕಿ ಇದ್ದಿತ್ತು, ನಾನು ಅದನ್ನು ಅತ್ತೆಗೆ ತೋರಿಸ್ತಿದ್ದೆ.
ಅಲ್ಲಿತ್ತು ಹಕ್ಕಿ ಕಾಣುತ್ತಾ? ಹರ್ತಗಣಿ ಹರ್ಕೊಂಡೋಯ್ತು. ಗೇಮಿಂಗ್ ಝೋನ್ ಬಂದಿದ್ದೀವಿ. ಆಲ್ರೆಡಿ ಟೈಮ್ ಆಗಿದೆ, ಎಲ್ಲ ಕಡೆ ಕ್ಲೋಸ್ ಆಗ್ತಿದೆ.
ಒಳಗೆ ಸಿಕ್ಕಾಪಟ್ಟೆ ಸೌಂಡ್ ಇದ್ದಿತ್ತು, ನಂಗಂತೂ ಚೊರೆ ಆಗಿ ತಲೆ ಎಲ್ಲ ನೋವು ಬಪ್ಪಕ್ಕೆ ಶುರು ಆಯಿತು. ಹೆಂಗೆ ಇದೆಲ್ಲ ಗೇಮ್ಸನ್ನು ಎಂಜಾಯ್ ಮಾಡ್ತಾರೋ ಗೊತ್ತಿಲ್ಲ. ನನಗೂ ಗೇಮ್ಸ್ ಇಷ್ಟನೇ, ಬಟ್ ಇನ್ನೊಂದ್ರದ್ದು ಸೌಂಡು ನಾವು ಆಡೋದಕ್ಕೆ ಡಿಸ್ಟರ್ಬ್ ಆಗ್ತು. ಅದೇ ನಾವು ಆವತ್ತು ಸ್ವಲ್ಪ ಬೇಗ ಇದ್ದರೆ ಆಟ ಆಡ್ಲಕ್ಕಿದ್ದಿತ್ತು ಆ್ಯಂಡ್ ಮನೆಗೆ ಬಂದು ಊಟಕ್ಕೂ ಎಲ್ಲ ರೆಡಿ ಮಾಡ್ತಿದ್ದಿತ್ತು. ಸೊ ಹೆಚ್ಚೊತ್ತಲ್ಲಿರಲಿಲ್ಲ, ಪಟ್ಟ ಹೊರಡ್ತು.
ಇದು ಗೇಮಿಂಗ್ ಝೋನ್. ಸೀರಿಯಸ್ಲಿ ಸ್ವಲ್ಪ ವಯಸ್ಸಿಗೆ ಇರಿಟೇಟ್ ಆಗ್ತದೆ ಸೌಂಡು, ಸಿಕ್ಕಾಪಟ್ಟೆ ಸೌಂಡ್ ಇದೆ ಇಲ್ಲಿ. ಇಲ್ಲೂ ಒಳಗೆ ಫಿಸಿಕಲ್ ಗೇಮ್ಸ್ ಇದೆ. ಮನೆಗೆ ಹೋಗ್ತೀವಿ.
ಇದೆಲ್ಲ ಆಫ್ ಮಾಡಿದ್ರಕ್ಕ ಹೋಪತಿಗೆ ನಾವೆಲ್ಲ ಸೀದಾ ಝುಯ್ ಅಂತ ಹೋಯ್ತು. ಈಗ ನಾವೇ ಇಳಿಕಿತ್ತು.
ಬರ್ತಾ ಇದ್ದಾರೆ ಒನ್ ಬೈ ಒನ್. ಎಷ್ಟೊಂದು ಕಾರ್ ಇತ್ತು ನೋಡಿ, ಇವಾಗ ಎಲ್ಲ ಕಾರ್ಸ್ ಕೂಡ ಖಾಲಿಯಾಗಿದೆ. ನಮ್ಮ ರಾಜ ನಿಂತ್ಕೊಂಡಿದ್ದಾನಲ್ಲಿ ನಮ್ಮನ್ನು ಕರ್ಕೊಂಡೋಗೋಕ್ಕೆ. ಅನ್ಲಾಕ್ ಆಗಲಿಲ್ಲ. ಓಕೆ, ಇವರಿಬ್ಬರು ಏನೋ ನೋಡಿದಾರಂತೆ. ನಮ್ಮ ಕಾರ್ಗೆ ಯಾರೋ ಈ ಡಕ್ಕನ್ ಗಿಫ್ಟ್ ಕೊಟ್ಟಿದ್ದಾರೆ.
ಕ್ಯೂಟ್ ಆಗಿದೆ, ರೈಟ್?
ಪಾರ್ಕಿಂಗ್ ಲಾಟಲ್ಲಿ ಇಟ್ಟಾಗ ಜೀಪ್ ಮೇಲೆ ಈ ಥರ ಡಕ್ಸ್ ಇಟ್ಟು ಹೋಗ್ತಾರೆ. ನಮ್ಮ ಹತ್ರ ಸುಮಾರು ಇದೆ ಆಲ್ರೆಡಿ.
ಗಾರ್ಡನ್ದು ಸ್ವಲ್ಪ ಐಟಮ್ಸ್ ಬೇಕಿತ್ತು, ಅದಕ್ಕೆ ಇಲ್ಲಿಗೆ ಬಂದಿದ್ದೀವಿ. ಇಲ್ಲಿ ಪಾಟ್ ಇದೆ, ಗಿಡಗಳಿವೆ, ಹಾಗೆ ಮಣ್ಣು, ಆ ಥರ ಗಿಡಕ್ಕೆ ಮಣ್ಣು. ನಾವು ಊರಲ್ಲಾಗಿದ್ದರೆ ಅಲ್ಲೆಲ್ಲಾದರೂ ಮಣ್ಣಿರುತ್ತೆ, ಅದನ್ನು ತೊಗೊಂಡು ಬಂದು ಹಾಕೋಬೋದು. ಇಲ್ಲ, ಆ ಥರ ಮಣ್ಣಿರಲ್ಲ. ಮಣ್ಣಿದ್ರೂ ನಾವು ಯೂಸ್ ಮಾಡೋಕ್ಕಾಗಲ್ಲ.
ನಾವಿಲ್ಲಿಗೆ ಬಂದಿರೋದು ಏನಕ್ಕಂದರೆ, ವಿಡಿಯೋ ಶುರುಗೆ ಹೇಳಿದ್ನಲ್ಲ ಸುಮಾರು ಪ್ರಾಣಿಗಳೆಲ್ಲ ಬರುತ್ತೆ ಅಂತ. ಅವು ಯಾವ ಗಿಡಗಳನ್ನು ಇಡಲ್ಲ, ತಿನ್ಕೊಂಡು ಹೋಗೋದು, ಹಾಳು ಮಾಡೋದು ಎಲ್ಲ ಮಾಡ್ತವೆ. ಅದ್ರ ಪ್ರೊಟೆಕ್ಷನ್ಗೆ ಬಲೆ ಬೇಕಿತ್ತು, ಅದನ್ನು ತೊಗೊಂಡೋಗೋಕೆ ಇಲ್ಲಿ ಬಂದಿದ್ವಿ. ಆದರೆ ನಮ್ಗೆ ಸೆಟ್ ಆಗೋ ಥರದ್ದು ಯಾವುದೂ ಸಿಕ್ಕಿಲ್ಲ. ಸೊ ವಾಪಸ್ ಮನೆಗೆ ಹೋಗ್ತಿದ್ದೀವಿ.
ಜುಲೈ 4ರಿಂದ ಜುಲೈ 6 ತನಕ ಇಂಡಿಪೆಂಡೆನ್ಸ್ ವೀಕೆಂಡ್ನ ಹೇಗೆ ಸ್ಪೆಂಡ್ ಮಾಡಿದ್ವಿ ಅನ್ನೋದು ಈ ವಿಡಿಯೋದಲ್ಲಿತ್ತು. ಎಲ್ರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much. Next ವಿಡಿಯೋದಲ್ಲಿ ಸಿಗೋಣ.